ಅರಣ್ಯ ಇಲಾಖೆ ಹೊನ್ನಾವರ, ಎಸ್ಡಿಎಂ ಕಾಲೇಜು ವಿದ್ಯಾರ್ಥಿ ಒಕ್ಕೂಟ, ಎನ್ಎಸ್ಎಸ್ ಘಟಕ ಹಾಗೂ ರೆಡ್ ಕ್ರಾಸ್ ಘಟಕದ ವತಿಯಿಂದ ಎಸ್ಡಿಎಂ ಕಾಲೇಜಿನಲ್ಲಿ ವನಮಹೋತ್ಸವ ಕಾರ್ಯಕ್ರಮವು ನಡೆಯಿತು.
ಪರಿಸರದ ಮೇಲೆ ಮನುಷ್ಯನಷ್ಟೇ ಅಧಿಕಾರ ಉಳಿದ ಪ್ರಾಣಿ ಪಕ್ಷಿಗಳಿಗೂ ಇದೆ. ಇಂದು ಅಭಿವೃದ್ಧಿಯ ಹೆಸರಿನಲ್ಲಿ ಪರಿಸರ ನಾಶವಾಗುತ್ತಿದೆ. ಶಾಲಾ-ಕಾಲೇಜುಗಳಲ್ಲಿ ಶಿಕ್ಷಕರು ಮಕ್ಕಳಿಗೆ ಪರಿಸರದ ಅನನ್ಯತೆಯನ್ನು ತಿಳಿಸಿ ಅವರಲ್ಲಿ ಪರಿಸರ ಪ್ರೇಮ ಬೆಳೆಸಬೇಕು. ವಿದ್ಯಾರ್ಥಿಗಳು ಪರಿಸರದ ಅಧಮ್ಯ ಚೇತನಗಳಾಗಬೇಕು ಎಂದು ಹೊನ್ನಾವರದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಯೋಗಿಶ ಸಿ.ಕೆ. ಹೇಳಿದರು. ಅವರು ಹೊನ್ನಾವರದ ಎಸ್ ಡಿ. ಎಂ. ಪದವಿ ಕಾಲೇಜಿನ ವಿದ್ಯಾರ್ಥಿ ಒಕ್ಕೂಟ, ಎನ್ಎಸ್ಎಸ್ ಮತ್ತು ರೆಡ್ ಕ್ರಾಸ್ ಘಟಕ ಹಾಗೂ ಅರಣ್ಯ ಇಲಾಖೆ ಸಹಯೋಗದಲ್ಲಿ ಕಾಲೇಜಿನ ಆರ್. ಎಸ್. ಹೆಗಡೆ ಸಭಾಭವನದಲ್ಲಿ ನಡೆದ ವನಮಹೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ಹುಲಿ, ಸಿಂಹ ಅಥವಾ ಪ್ರಾಣಿ, ಪಕ್ಷಿ, ಸಸಿ, ಗಿಡ, ಮರ ಅವ್ರ ಪರವಾಗೂ ಡಿಸಿಷನ್ಸ್ ತಗೋಬೇಕಲ್ಲ ನಾವು ಅಂತ ಹೇಳಿದ್ರೆ ಬರೀ ನಮ್ಮ ಅಷ್ಟಕ್ಕಷ್ಟೇ ಅಲ್ವಲ್ಲ. ಗಿಡನೂ ಕೂಡ ನಮ್ಗೆ ಪ್ರತಿ ಸಲನೂ ಕೂಡ ನಾವು ಹಣ್ಣುಗಳನ್ನ ತಿಂತೀವಿ ಅಥವಾ ಇನ್ನೊಂದೇನೋ ಒಂದು ಹೊರಗಡೆ ಹೋದ್ರೆ ಆ ಒಂದು ಪಕ್ಷಿ ಅದು ಹಾಡೋದನ್ನ ಕೇಳಿದ್ರೆ ಎಷ್ಟು ಮನಸ್ಸಿಗೆ ಮುದ ಆಗುತ್ತೆ.
ಮುಂದುವರೆದು ಮಾತನಾಡಿದ ಅವರು, ಇಂದು ಶಿಕ್ಷಣ ವ್ಯಾಪಾರದ ಸರಕಾಗುತ್ತಿದೆ. ಅದು ಸೇವೆಯ ಮೂಲವಾಗಬೇಕು. ವಿದ್ಯಾರ್ಥಿಗಳು ಪರಿಸರಕ್ಕೆ ಪೂರಕ ಚಟುವಟಿಕೆಗಳಲ್ಲಿ ತೊಡಗಬೇಕು. ಕನಿಷ್ಠ ಅವಶ್ಯಕತೆಯೊಂದಿಗೆ ಬದುಕುತ್ತಾ ಕಾಡನ್ನು ಕಾಪಾಡಬೇಕು. ಆದಷ್ಟು ಕಡಿಮೆ ನೀರು, ಪ್ಲಾಸ್ಟಿಕ್ ಬಳಸಬೇಕು. ಪೇಟೆಗೆ ಹೋಗುವಾಗ ಕೈಯಲ್ಲೊಂದು ಕೈಚೀಲವಿದ್ದರೆ ಪ್ಲಾಸ್ಟಿಕ್ ಬಳಕೆಗೆ ಕಡಿವಾಣ ಹಾಕಬಹುದು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಚಾರ್ಯರಾದ ಡಾ. ಡಿ. ಎಲ್. ಹೆಬ್ಬಾರ್ ವಹಿಸಿ, ನಮ್ಮ ಪೂರ್ವಜರು ಪ್ರಕೃತಿಯ ಆರಾಧಕರಾಗಿದ್ದರು. ಅವರ ದೈನಂದಿನ ಚಟುವಟಿಕೆಗಳು ಪರಿಸರ ಸ್ನೇಹಿಯಾಗಿದ್ದವು. ಇಲ್ಲಿನ ನೆಲ, ಜಲ, ಗಾಳಿಯನ್ನು ಅವರು ಪೂಜಿಸುತ್ತಿದ್ದರು. ಜೈವಿಕ ಸಮತೋಲನ ಕಾಪಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಹಸಿರು ನಮ್ಮ ಉಸಿರಾಗಲಿ. ಕಾಲೇಜಿನ ಆವರಣವನ್ನು ಹಸಿರು ಕ್ಯಾಂಪಸ್ಸನ್ನಾಗಿಸಿ ಎಂದು ಹೇಳಿದರು.
ಜೈವಿಕ ಸಮತೋಲನ ಕೆಡುವಾಗ ಅರಣ್ಯ ನಾಶವಾದರೂ ಆಗ್ತದೆ, ಮಿತಿಮೀರಿ ಜನಸಂಖ್ಯೆ ಬೆಳೆದ್ರೂ ಕೂಡ ಆಗ್ತದೆ, ಅರಣ್ಯ ನಾಶ ಆದ್ರೂ ಕೂಡ ಆಗ್ತದೆ. ಹಾಗಾಗಿ ಬುದ್ಧಿವಂತರ ಅಂತ ನಾವು ಮಾನವ ಜೀವಿಗಳು ಅರಣ್ಯ ಸಂರಕ್ಷಣೆ ಮಾಡುವುದರ ಮೂಲಕವಾಗಿ ಆ ಪರಿಸರದ ಸಂರಕ್ಷಣೆಯಲ್ಲಿ ಕೈ ಜೋಡಿಸಬೇಕು.
Doctor Suresh S, professor N G Ananthamurthy, professor Nagaraj Hegde, youth red cross ಸಂಚಾಲಕರಾದ ಡಾಕ್ಟರ್ ಎಂ ಜಿ ಹೆಗಡೆ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮದ ನಂತರದಲ್ಲಿ ಕಾಲೇಜಿನ ಕ್ರೀಡಾಂಗಣದ ಸುತ್ತಲೂ ಐವತ್ತಕ್ಕೂ ಹೆಚ್ಚು ವಿವಿಧ ಜಾತಿಯ ಗಿಡಗಳನ್ನು ನೆಟ್ಟು ವನಮಹೋತ್ಸವ ಆಚರಿಸಲಾಯಿತು. ಶಿಕ್ಷಕರ ಪ್ರಾಯೋಜಕತ್ವದಲ್ಲಿ ಗಿಡಕ್ಕೆ ರಕ್ಷಣಾ ಕವಚ ಅಳವಡಿಸಲಾಯಿತು. ಶಿಕ್ಷಕರು ಗಿಡವನ್ನು ದತ್ತು ಪಡೆದು ಅದನ್ನು ಸಂರಕ್ಷಿಸುವ ಸಂಕಲ್ಪ ಮಾಡಿದ್ದು ವಿಶೇಷವಾಗಿತ್ತು. ಇದೇ ಸಂದರ್ಭದಲ್ಲಿ ಕಾಲೇಜಿನ ಎನ್ಸಿಸಿ ನೇವಲ್ ಘಟಕದ ವತಿಯಿಂದ ಲೆಫ್ಟಿನೆಂಟ್ ಸಂತೋಷ್ ಗುಡಿಗಾರ್ ಅವರ ನೇತೃತ್ವದಲ್ಲಿ ಎನ್ಸಿಸಿ ವಿದ್ಯಾರ್ಥಿಗಳು ಸಸಿಗಳನ್ನು ನೆಟ್ಟು ಅದಕ್ಕೆ ರಕ್ಷಾ ಕವಚವನ್ನು ಅಳವಡಿಸಿದರು. ಮಂಜುನಾಥ ಭಂಡಾರಿ, ಶ್ರೀ ಮಂಜುನಾಥ ನ್ಯೂಸ್, ಹೊನ್ನಾವರ.